ಮಮ್ಮಿ, ಈಗ ಏನು ಮಾಡಾಕತ್ತಿ ಸ್ವೀಟ್?
ಓಮ್ ಈಗ ಸ್ವೀಟ್ ಮಾಡಾಕತ್ತೀನಿ ಸಾನಿಯಾ. ಸ್ವೀಟ್ ಯಾಕೆ ಮಾಡಾಕತ್ತಿಪ್ಪ ಅಂತ ಹೇಳಿದ್ರೆ, ಇವತ್ತು ನಿನ್ನ ಬರ್ತಡೇ ಐತಿ. ಸೊ ನಿನಗೆ ಗುಲಾಬ್ ಜಾಮೂನ್ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ನಿನ್ಗೆ ಗುಲಾಬ್ ಜಾಮೂನ್ ಮಾಡಿ ಕೊಡಾಕತ್ತೀನಿ, ತಿನ್ನು. ಹಾಂ, ಈಗ ಎರಡು ಗುಲಾಬ್ ಜಾಮೂನ್ ಪ್ಯಾಕೆಟ್ ಅದಾವ ಇಲ್ಲಿ.
ಹ್ಞೂ ಹ್ಞೂ
ಯಾವ್ದಿದ? ಆರ್ತಿ ಆರ್ಚಿ ಏನ?
ಆಚಿ ಆಚಿ ರಾಯಲ್ ಗುಲಾಬ್ ಜಾಮೂನ್.
ಆರ್ಚಿ. ಫಸ್ಟ್ ಪಾನಕ ಮಾಡಕ್ಕೆ ಇಟ್ಬಿಡೋಣ.
ಹ್ಞೂ ನೀವು ಗುಲಾಬ್ ಜಾಮೂನ್ ಮಸ್ತ್ ಮಾಡ್ತಿ, ಎಲ್ಲಾರ ಕಡೆಯಿಂದ ಕಮೆಂಟ್ ಬಂದಾವು.
ಹ್ಞೂ, ಹೌದಾ?
ಹ್ಞೂ
ಫಸ್ಟ್ ಇದನ್ನ ಮಾಡಕ್ಕೆ ಇಟ್ಬಿಡೋಣ ಏನ ಪಾನಕನ.
ಹ್ಞೂ ಎಷ್ಟು ಜಿಣಗದವಲ್ಲ ಇವ.
ಪಾನಕ ಕುದಿಯೋದ್ರೊಳಗ ಅಂದ್ರೆ ಹೌದು, ಜಿನ್ನಗೆ ಸಕ್ಕರೆ.
ಹ್ಞೂ
ಹ್ಞೂ, ಎಷ್ಟು ಸಾಕಲ್ಲ?
ಹ್ಞೂ
ಇದಕ್ಕೆ ಸ್ವಲ್ಪ ನೀರು ಹಾಕೋಣ.
ಹಾಕು ಹಾಕು. ಇನ್ನೊಂದು ಸ್ವಲ್ಪ ನೀರು ಹಾಕು ಮಮ್ಮಿ,
ತಡಿ,
ಇನ್ನೊಂದಿಟ್ಟು ನೀರು ಹಾಕು ಮಮ್ಮಿ. ಒಂದು ಸ್ವಲ್ಪ ರಸ ರಸ ಟೈಪ್ ಇರ್ಬೇಕು ನೋಡೋದು.
ರಸ ರಸ ಬೇಕಾ?
ಹ್ಞೂ
ಹ್ಞೂ, ಸಾಕ ಇಷ್ಟ ಅದಿಲ್ಲ.
ಹ್ಞೂ ಈಗ ಅದು ಕರಗು ಏನ ಅದು ಕರ್ಗು ಮತ್ತೆ ಹಿಟ್ಟು ಕಳಿಸ್ಕೊಂಡು ಒಂದ ಸಾಕು.
ಹ್ಞೂ, ಒಂದ ಬೇಡ, ಎರಡು ಮಾಡ್ಬಿಡ ಅಂತಾರ.
ಹಾಂ, ಬೇಡ ಬೇಡ, ಒಂದ ಸಾಕು. ಈಗ ರಾತ್ರಿ ಆಗೈತೆ, ಯಾರಿಗಾದ್ರೂ ಕೊಟ್ಟು ಕಳಿಸ್ಬೇಕಂದ್ರೂ ಇದಾಗಲ್ಲ, ಅದಕ್ಕೆ ಒಂದ ಪ್ಯಾಕೆಟ್ ಮಾಡು ಮಮ್ಮಿ. ನೀವು ಒಟ್ಟ ನನ್ನ ಮಾತು ಏನು ಕೇಳೋದಿಲ್ಲ ನೋಡಿ.
ಇರ್ಲಿ, ಮತ್ತೆ ಈಗ ಟೇಸ್ಟ್ಕಿನ್ನ ಬೆಳಿಗ್ಗೆ ತಿನ್ನೋ ಟೇಸ್ಟ್ ಭಾಳ ಇರ್ತದೆ. ಯಾಕಂದ್ರೆ ಅವು ಫುಲ್
ಹಂಗಂದ್ರೆ ಬಾಸಿ ತಿನ್ನಕ್ಕೇನ ಫ್ರೆಶ್ ಫ್ರೆಶ್ ನಿನಗೇನ ಅನ್ಸೋದಿಲ್ಲ.
ಪಾನ್ಕ ಪಾನ್ಕದೊಳಗ ಎಲ್ಲ ಇವ ಇರ್ತತಲ್ಲ, ನೆಂದಿರ್ತಾವಲ್ಲ, ಮಸ್ತ್ ಇದು ಬರ್ತೈತೆ ಅದು.
ಹ್ಞೂ ಗೊತ್ತಾತು ನನಗೆ ನಿನ್ನ ಟೇಸ್ಟ್ ಬಾಸಿ ಆಯ್ತಂತ. ಮ್ಯಾಮ್, ನಾವು ಹುಬ್ಳಿಗೆ ಹೋಗ್ಬೇಕು, ಸ್ಕೂಲ್ ಸ್ಟಾರ್ಟ್ ಆಗ್ಯಾವ, ಅಂಬ್ರೇಲಾ ಅದನ್ನೆಲ್ಲ ತೊಗೊಂಡ್ಬರ.
ಇದಕ್ಕೆ ತೊಗೊಂಬ.
ಕರೆಕ್ಟ್ ಚಲೋ ಐತ್ರಿ ಅದು ಹಿಟ್ಟು?
ಹ್ಞೂ,
ಇಲ್ಲೇ ನೋಡ,
ಹಾಂ,
ಇಲ್ಲ ಚಲೋ ಇಲ್ಲ ಅದು ಹಿಟ್ಟು.
ಯಾಕೆ ಚಲೋ ಇಲ್ಲ? ಮಸ್ತ್ ಐತೆ.
ಹಂಗಂದ್ಯಾ? ಫಸ್ಟ್ ಟೈಮ್ ನೀವು ಪ್ಯಾಕೆಟ್ ತೊಗೊಂಡು ಬಂದಿದ್ದಿದ್ದು, ಅದಕ್ಕೆ ಕೇಳಿದೆ. ನನ್ನ ಫೇವ್ರೇಟ್ ಕಲರ್ ಪರ್ಪಲ್ ಅಲ್ಲ?
ಇದ್ರದ್ದು ಹ್ಞೂ ಪುನೀತ್ ಸರ್ ಅಡ್ವರ್ಟೈಸ್ ಮಾಡಿದ್ರೆ, ಗುಂಡು ಗುಂಡು ಗುಲಾಬ್ ಜಾಮೂನ್ ನಮ್ಮ ಆಚಿ ಗುಲಾಬ್ ಜಾಮೂನ್ ಅಂತೇಳಿ
ಹಾಂ, ನೀವು ಮೊದಲು ನಕ್ಕಾದ್ರ ಹಾಡಾದ್ರ
ಹಂಗೈತದ.
ಹೌದೇನಾ?
ಹ್ಞೂ,
ಆತ ಇದು ನೋಡ್ರಿ, ಒಂದು ಸ್ವಲ್ಪ ಕುದಿಯಾಕತೈತಿ. ಮಮ್ಮಿ ಪಟ್ ಪಟ್ ಕಲಿಸ್ಕೊಂಡು ಬಿಡಿ ಹಿಟ್ಟ. ಎಣ್ಣೆ ಬಿಸಿ ಮಾಡಕ್ಕಿಲ್ಲ.
ಇಡ್ತೀನಿ ಮೊದ್ಲೇನ ಇದನ್ನ ಮಾಡೋಣ. ಅದೇ ನಿಂಗೆ ಉಳ್ಳಿ ಮಾಡ್ಕೊಂಡ್ ಮಟಂದ್ರೆ ಎಣ್ಣೆ ಕಾಯ್ತೈತಿ.
ಹ್ಞೂ ಹ್ಞೂ ಹೌದಾ?
ಹ್ಞೂ
ಹಂಗಂದ್ರೆ ಸ್ಟಾರ್ಟ್ ಮಾಡಿ. ನಾ ಅದಕ್ಕೆ ಹಿಟ್ಟು ಜಗ್ಗಾಗೈತಿಲ್ಲ ಇಷ್ಟರೊಳಗೆ.
ಹ್ಞೂ ಅಕ್ಕವ ದೊಡ್ಡ ಮಾಡಿದ್ರೆ ಸ್ವಲ್ಪ ಅಕ್ಕವ, ಸ್ವಲ್ಪ ಮೀಡಿಯಮ್ ಸೈಜ್ ಮಾಡಿದ್ರೆ ಸ್ವಲ್ಪ ಭಾಳ ಅಕ್ಕವ.
ಎಷ್ಟು ಹಾಕ್ಯಾವ? ಒಂದು ಹದಿಮೂರು. ಮಮ್ಮಿ ಅದು ಜಾಸ್ತಿ ಕೈಗೆ ಹತ್ತಾಕತ್ತೈತೆ ನೋಡ್ರಿ.
ಹ್ಞೂ, ತಡಿ, ಫಸ್ಟ್ ಇದನ್ನೆಲ್ಲ ಹಿಂಗೆ ಮಾಡ್ಕೊತೀನಿ.
ಹ್ಞೂ ಹ್ಞೂ ಇದು ಇದು ಇದಾಗತ್ತೆ ನೋಡ್ರಿ, ಸಕ್ಕರೆ ಎಲ್ಲ ಕರಗ್ತಾವ ಸ್ವಲ್ಪ ಐತಿ ಇನ್ನು.
ಹ್ಞೂ, ಸಕ್ಕರೆ ಜಲ್ದಿನ ಕರಗ್ತು ಬಿಡೋದು, ಯಾಕಂದ್ರೆ ಜಿನಗೈತದ ಮೊದ್ಲ.
ಹೌದು, ಜಿಣಗೈತಿ. ಒಂದು ಸಣ್ಣ ಸಣ್ಣ ಏನಂತಾರೆ ಸಕ್ಕರೆ ಒಳಗೆ ಎರಡು ಹೋಳು ಮಾಡ್ದಂಗೆ ಐತದ.
ಹ್ಞೂ
ಎಷ್ಟು ಚಂದ ವಾಸನೆ ಬರಾಕತ್ತೈತಿ ನೋಡು ಅದ್ರದ್ದು.
ಹ್ಞೂ
ಹಾಲು ಹಾಕ್ಬೇಕಾಗೈತೆ ಮಮ್ಮಿ, ಛೇ ಮಿಸ್ ಮಾಡ್ಕೊಂಡೆ ನೋಡು ಹಾಲು.
ನಡಿತೈತೆ ಹಾಲು ಹಾಕ್ಲಿಲ್ಲ ಅಂದ್ರೆ.
ಹಾಲು ಹಂಗೆ ಸ್ಮೆಲ್ ಬರಾಕತ್ತೈತೆ, ಅದಕ್ಕೆ ನೆನಪು ಬಂತು ನನಗೆ.
ಚಲೋ ಐತಲ್ಲ ಹಿಟ್ಟಿದು.
ಹ್ಞೂ ಊಟ ಮಾಡಿದ್ರೇನೀಗ?
ಹ್ಞೂ,
ನಾನಂತೂ ಮಾಡಿದವ, ನಾನು ಸಂಜೆ ಮುಂದೆ ಉಣ್ದಿದ್ದಿಲ್ಲ.
ನಾವು ಮಾಡಿಲ್ಲೇನ.
ಹೊಟ್ಟೆ ಅಥವಾ ಗುಲಾಬ್ ಜಾಮೂನ್ ತಿನ್ನಂತ್ರಿ ಮಮ್ಮಿ.
ಹ್ಞೂ, ತುಪ್ಪ ಹಾಕೊಳಕತ್ತಂತಡಿ.
ಈಗ ಮತ್ತೆ ಇದ್ರೊಳಗೆ ಏನು ಹಾಕೊಳಕತ್ತಿ? ಹಾಕೋ ಹಾಕೋ.
ಅಂದ್ರೆ ತುಪ್ಪ ಹಾಕ್ಯಂದ್ವಿ ಅಂದ್ರೆ ಕೈಗೆ ಹತ್ತಂಗಿಲ್ಲ ಅದು ಹಿಟ್ಟು.
ಎಣ್ಣೆ ಹಾಕೊಂಡ್ರು
ಎಣ್ಣೆ ಬೇಡ, ಸ್ವೀಟಿಗೆ ಯಾವಾಗಲೂ ತುಪ್ಪನ ಹಾಕೋಬೇಕು.
ಎಣ್ಣೆ ಭಾಳ ಇದಾಕೈತಿ. ಹ್ಞೂ ಪೂರ್ತಿ ಸಕ್ರೆ ಹೋತ್ ನೋಡು ಮಮ್ಮಿ.
ಹ್ಞೂ,
ಮಮ್ಮಿ ಇದ್ರೊಳಗಿಂತ ಇದ್ರೊಳಗೆ ಶಿಫ್ಟ್ ಆತಲ್ಲ ಇದಕ್ಕೆ ಇದಕ್ಕೆ
ಓ ಅದ ಹಿಂಗೆ ನಾದ್ಕೊಳಕ್ ಬರಂಗಿಲ್ಲ ಬುಟ್ಟಿ.
ನೋಡಿರಿ ಅದಕ್ಕೆ ಅನ್ನಕತ್ತೀನಿ.
ಹ್ಞೂ
ಈಗ ನೋಡ್ರಿ ನಾವು ಮತ್ತೆ ಕೆಳಗೆ ಶಿಫ್ಟ್ ಆದ್ವಿ. ಈಗ ಈ ಹಿಟ್ಟನ್ನ ಉಳ್ಳಿ ಮಾಡ್ಕೊಂತೇವ್ರಿ, ಅಂದ್ರೆ ಪರ್ಫೆಕ್ಟ್ ಆಗಿದ್ದನ್ನೆಲ್ಲ ನಾದ್ಕೊಂಡಿವ್ರಿ ನಾವು. ಮಮ್ಮಿ ಈಗ ಹುಳಿ ಮಾಡೋದಲ್ಲ?
ಹಾಂ, ಒಳ್ಳೆ ಮಾಡ್ಕೋಬೇಕು ಈಗ.
ಹಾಂ ಮಾಡು ಮಾಡು ಮಮ್ಮಿ, ಹುಳಿ ಮಾಡ್ಕೊ ಮೀಡಿಯಮ್ ಸೈಜ್ ಒಳಗೆ.
ಹ್ಞೂ
ನಾ ಅಂತೂ ಹುಳಿ ಮಾಡಲ್ಲ, ಯಾಕೆ ನಾ ಮಾಡಿದ್ದೆಲ್ಲ ಒಡಾಕತ್ ಬಿಡ್ತಾವ.
ಹ್ಞೂ
ಸಾಕು ಬಿಡು, ಅಷ್ಟು ಹಿಟ್ಟು ಎದಕ್ಕೆ ತೆಗಿಯಕತ್ತಿ?
ಭಾಳ ದೊಡ್ಡ ಅದ ಅಂದ್ರೆ ಮತ್ತೆ ಪಾನ್ಕದೊಳಗೆ ಉಪಯೋಗ
ಈಟ್ ಇಟ್ರೊಳಗೆ ಇದು ಮಾಡ್ತಿ ಬಿಡು ನೀನು. ಹಾಕಿದೊಳಗೆ ಎಷ್ಟು ಅಕ್ಕ ಮೀನಿಗೆ ಇದ್ರೊಳಗೆ ಮತ್ತು ಒಂದು ಮೂವತ್ತಾದರೂ ಅಕ್ಕ ಮಮ್ಮಿ.
ಅಕ್ಕ.
ಈಗ ನೋಡ್ರಿ ಹಣ ಅಂತೂ ಎಲ್ಲ ರೆಡಿ ಆಗಿಬಿಟ್ಟೈತಿ. ಹಣ ಅಲ್ಲಿ ಏನು ಪಾನ್ಕ ಅದ, ಮತ್ತು ಹಣ ಅಂದ್ರೇನು?
ಪಾನ್ಕ ಪಾನ್ಕ ಆನ ಅಂದ್ರೆ ಅದು ಹಿಂಗೆ ಎಳೆ ಎಳೆ ಬರ್ತತಿ, ಗಟ್ಟಾಕತ್ತದ ಇದು.
ಹಾಂ ಹಾಂ ಪಾಣ ಅಂತ ಈಗ ರೆಡಿ ಆಗೈತಿ. ಈಗ ಮಮ್ಮಿ ಎಣ್ಣೆ ಬಿಸಿ ಮಾಡಕತ್ತಾಳ. ಇಷ್ಟ ಸಾಕು ಮಮ್ಮಿ, ಏ ದೊಡ್ಡ ಬಾಗಿ ತಗೋ ಹಾಕತ್ತಲ್ಲ.
ಸಾಕು. ಅದು ಎಣ್ಣೆನೂ ತಡಿ, ಒಂದು ಹಾಕಿ ನೋಡ್ತೀನಿ ಬಿಸಿಗತ್ತೇನೆ ಎಣ್ಣೆ ಅಂಥೇಳಿ.
ಹ್ಞೂ ಹ್ಞೂ ಬಿಸಿ ಆಗಿರ್ತ ತಗೋ ಎಣ್ಣೆ, ನೀ ಹಾಕ ನೋಡು ಅಂದಿದ್ನಿಲ್ಲ, ಎಲ್ಲ ಹಾಕ್ಬಿಡಿ.
ಹ್ಞೂ,
ಈಗ ಸ್ವಲ್ಪ ಬಾಳ್ಗೆ ದೊಡ್ಡ ತಗೋಬೇಕಾಗಿತ್ತು.
ಇದ್ರೊಳಗೆ ಎಣ್ಣಿತ್ತ, ಹಾಗಾಗಿ ಇದ್ರೊಳಗನ ಹಾಕಿಟ್ಟೆ ನಾನು ಮತ್ತೆ.
ಹ್ಞೂ ಹ್ಞೂ ಹಾಕು ಮಮ್ಮಿ, ಹಾಕೆಲ್ಲ ಹಾಕು ಮಮ್ಮಿ.
ಹ್ಞೂ, ಮತ್ತು ಎಣ್ಣೆ ಮಸ್ತ್ ಕಾದ್ಬಿಟ್ಟತಿ, ಅದಕ್ಕೆ ನೋಡಿಲ್ಲ ಫುಲ್ ಕೆಂಪದೆಲ್ಲ
ಏನೇ ಐದೇ ನಿಮಿಷದಾಗ ಹ್ಞೂ ಚಾಕ್ಲೇಟ್ ಹಾಗೆ ಒಂದೆರಡು ಹಾಕಿದ್ರೊಳಗೆ.
ಅದಿಲ್ಲ.
ಆಮೇಲೆ ಎಂತ ಕೆಟ್ಟ ಎಣ್ಣೆ ಸಿಡಿಸಿದಿ ಅದ್ರಾಗ ಹಾಕ್ಬಿಡು ಮಮ್ಮಿ ಡೈರೆಕ್ಟ.
ಅದ್ರೊಳಗೆ ಬ್ಯಾಡ ತಡಿ, ಬ್ಯಾಡ ಬೇಡ, ಅದು ಎಣ್ಣೆ ಫುಲ್ ಇದು ಪಾನ್ಕ ಜಗ್ಗ ಗರಂ ಐತೆ ತಡಿ.
ಹೌದಾ?
ಹ್ಞೂ, ನೀ ತೆಗಿ ಕೈ, ಮತ್ತು ಎಣ್ಣೆ ಸಿಡಿತ ಅನ್ಬೇಡ.
ಹಾಕು ಹಾಕಿ ಇವು ಹಾಕು. ಇಲ್ಲ ತಗೋ, ನಿನಗೆ ಹಾಕೋ ರೀತಿನೋ ಗೊತ್ತಿಲ್ಲ ಮಮ್ಮಿ ಅದು.
ಹೆಂಗೆ ಹಿಂಗೆ ಫುಟ್ಬಾಲ್ ಆಡ್ದಂಗೆ ಆಡ್ಲನ ಎಣ್ಣೆ ಒಳಗೆ?
ನೋಡಿದೇನ ಎಣ್ಣೆ ಅರ್ಧಕ್ಕರ್ಧ ಹೊರಗೆ ಸೆಳೆಯಾಕತೈತಿ. ಬಾಳ್ಕೆ ಕರೆಕ್ಟ್ ಇಲ್ಲ ಅನ್ಸುತ್ತೆ, ಹೌದಿಲ್ಲ?
ಮಮ್ಮಿ ಎಲ್ಲ ಇದ್ರೊಳಗೆ ಮಸ್ತ್ ಫ್ರೈ ಆಗಾಕತ್ತಾವ.
ಹ್ಞೂ
ಇದು ಹಾಕ್ಬೇಡ ಮಮ್ಮಿ, ಸ್ವಲ್ಪ ಟೈಮ್ ವೇಸ್ಟ್ ಆಕೈತಿ.
ಪಾ ಹಾಕ್ತೇನೆ ತಡಿ ಪಾನ್ಕದೊಳಗೆ. ಹ್ಞೂ ಹಾಕ್ಲೆ.
ಹ್ಞೂ
ಏನು ಕಾಣಕತ್ತ ನೋಡದ್ರೊಳಗೆ ಫುಟ್ಬಾಲ್ ಕಾಣ.
ಹ್ಞೂ ಈಗೆಲ್ಲ ಕರಿದಾದ್ಮೇಲೆ ಮತ್ತೆ ತೋರಿಸ್ತೇವಂತ್ರಿ ಹೆಂಗಾಗ್ಯಾವ ಅಂತ ಹೇಳಿ.
ಹ್ಞೂ
ವಾವ್ ಮಮ್ಮಿ, ಮಸ್ತ್ ಆಗ್ಯಾವಲ್ಲ ಇವ.
ಹ್ಞೂ ಹೆಂಗಾಗ್ಯಾವ ನೋಡು, ಮಸ್ತ್ ಆಗ್ಯಾವಲ್ಲ.
ಹ್ಞೂ ಹಾಂ, ಮಸ್ತ್ ಆಗ್ಯಾವ.
ಈ ಥರ ನೋಡು ಗುಲಾಬ್ ಜಾಮೂನ ಮಾಡ್ಬೇಕಪ್ಪ ಅಂತಂದ್ರೆ ಈ ಥರ ಸ್ವಲ್ಪ ತುಪ್ಪ ಹಾಕಿ ನಾದ್ಕೊಂಡಿಪ್ಪ ಅಂದ್ರೆ ಒಟ್ಟ ಕ್ರ್ಯಾಕ್ ಬಿಡಂಗಿಲ್ಲ, ಏನಿಲ್ಲ. ಬೇಕಂದ್ರೆ ಸ್ವಲ್ಪ ಹಾಲನ್ನು ಹಾಕೊಂಡ್ರೆ ನಡಿತೈತಿ.
ಹೌದು ನೋಡಿ, ಮಸ್ತ್ ಆಗ್ಯಾವ.
ನಾವು ಇವತ್ತು ಹಾಲು ಯೂಸ್ ಮಾಡಿಲ್ಲ, ಬರೀ ತುಪ್ಪ ಅಷ್ಟೇ ಹಾಕಿ ಅದು ಲಾಸ್ಟ್ ಕೈಗೆಲ್ಲ ಹಿಟ್ಟು ಹತ್ತೈತೆ ಅಂತ ಹೇಳಿ.
ಹ್ಞೂ ಹ್ಞೂ
ಸೊ ಈ ಥರ ಗುಲಾಬ್ ಜಾಮೂನ್ ಮಾಡಿದಪ್ಪ ಅಂದ್ರೆ ಅಂಗಡಿಯಂಕಿನ ಸೂಪರ್ ಮನೆ ಒಳಗನ ಆಗ್ತಾವ ನೋಡ್ರಿ. ನೋಡಿ ಸ್ವಲ್ಪನೂ ಒಡೆದಿಲ್ಲ, ಸ್ವಲ್ಪ ಕ್ರ್ಯಾಕ್ ಬಿಟ್ಟಿಲ್ಲ, ಎಷ್ಟು ಚಲೋ ಬಂದವ ಅಂತ ಹೇಳಿದ್ರೆ ನೋಡೋಕಷ್ಟು ಲುಕ್ ಕಾಣಕತ್ತಾವ, ಹೌದಿಲ್ಲ?
ಹೌದು, ಎಷ್ಟು ಮಸ್ತ್ ಆಗ್ಯಾವ ನೋಡಿ ಇವು. ಹ್ಞೂ ಮತ್ತೆ ಇವಾಗ ಸ್ವಲ್ಪ ರ್ಯಾಕ್ ಹಾಕೇನಿಲ್ಲ.
ಹಾಂ
ಹ್ಞೂ ಜರ colour
Happy birthday to you, happy birthday to you Sania.
ಪೂರ್ತಿ ತಿನ್ಸಾಕ ಹೋಗ್ಬೇಡ ಸ್ವಲ್ಪ. Thank you papa.
ಹ್ಞೂ Happy birthday Sania.
ಸಾನಿಯಾನ ಬರ್ತ್ಡೇಗೆ special ನೋಡ್ರಿ ಗುಲಾಬ್ ಜಾಮೂನ್.
Thank you mummy. ಕೊಡಿ ನಾನು
मजरा खलामा
ಸ್ವಲ್ಪ ತಿನ್ನಸಕ್ಕಿಗೆ ನೀ ಎಷ್ಟು ದೊಡ್ಡ ಬ್ಯಾಗ್ ಆಗತ್ತಿಯಲ್ಲ.
ಪಪ್ಪ ತಗೋ.
मंजरा
ಹ್ಮ್
मंजरा पहले भान को खाना ये बाद में बच्चे
ಹ್ಞೂ ಸಾನ್ಯಾ, ಸ್ವಲ್ಪ ಬೆಕ್ಕಿ ತಿನ್ನಿಸು ಬೆಕ್ಕಿಗೂ.
ಯಾಕ ಸಾನಿಯಾ ಹಂಗ್ಯಾಂಗ ಮಾಡ್ತೀವಿ ಪಾಪಕ್ಕಿಗೆ?
ಸಾನ್ಯಾ, ಬೆಕ್ಕಿ ಬೆಕ್ಕಿ ತಿನ್ನಿಸು ಬೆಕ್ಕಿಗೆ ಸ್ವಲ್ಪ.
ನೋಡಿ ಸ್ವಲ್ಪ ಬೆಕ್ಕಿ ಕೊಡ್ತಾ.
ಹ್ಮ್ ಹ್ಮ್
ನಿಮ್ಮ ಕಣ್ಣಿಗೆ ಬರತ್ತಾ ಇದ್ರಾಗ.
ಟಾರ್ಚ್ ಹಚ್ಚಿರಲ್ರಿ, ಬ್ಯಾಟ್ರಿ ಆಯ್ತಲ್ಲ,
ಹ್ಞೂ ಹಾಂ, ತಿನ್ನಾಕತ್ತಿದ್ದಿ?
ಪಪ್ಪ ಬೆಕ್ ನೋಡಿ ತಿನ್ನಾಕತೈತಿ.
ನೆಕ್ಕಕತ್ತೈತ್ರಿ ಅದು.
ತಿನ್ಪ ಮಿನ್ನು. ಸಾನ್ಯಾಂದ ಬರ್ತಡೇ ಐತಿ, ಸಾನ್ಯಾಗ ವಿಶ್ ಮಾಡೆ.
ನೀನ ವಿಶ್ ಮಾಡಪ್ಪ ಮಿನ್ನ.
मन।
ಪಪ್ಪ ತಿಂತ.
ಪೂರ ತಿಂತೆ ಸುಮ್ಮನೆ, ಅದಕ್ಕೆ ಒಂದು ಸ್ವಲ್ಪ ಹಾಕೆ.
ಹ್ಮ್ ಅಲ್ಲಿ ಹಾಕಿಟ್ಟತ್ರಿ ಒಂದ, ಅದು ಬಿಸಿ ಇತ್ತಲ್ಲ, ತಿನ್ಲಿಲ್ಲ ಅದ.
ಏ ಸಾಕು ಸಾಕು, ಹಿಟ್ಟಿನ ಬ್ಯಾಡ ಅದನ್ನ ಸಾಕು.
ಸಾನಿಯಾ ಅಲ್ಲೈತ್ ನೋಡ, ಇದು ಪರತೊಳಗ ಹಾಕಿ ತಿನ್ನಾಕತ್ತಾಳ.
ಬೇಡ ಬೇಡ ಅಂತಿದ್ದಂತ ಎಲ್ಲ ಹಾಕ್ಬೇಡೇನ? ಹ್ಮ್.